ಲೋಕಸಭೆ ಚುನಾವಣೆ ಗೆಲ್ಲೋದಕ್ಕೆ ದೇಶದಲ್ಲಿ ಗ್ಯಾರಂಟಿಯದ್ದೇ ಜಪ ನಡೀತಿದೆ. ಇದೀಗ Congress ಗ್ಯಾರಂಟಿಗೆ ಕೌಂಟರ್ ಆಗಿ ಮೋದಿ ಗ್ಯಾರಂಟಿಯೊಂದಿಗೆ ಪ್ರಣಾಳಿಕೆ ಬಿಡುಗಡೆ ಮಾಡಲಾಗಿದೆ. ಸಾಕ್ಷ್ಯಚಿತ್ರದ ಮೂಲಕ ಮೋದಿ ಸಾಧನೆ, ಗ್ಯಾರಂಟಿ ಬಗ್ಗೆ ವಿವರಿಸಲಾಗಿದೆ. ಬನ್ನಿ ನೋಡೋಣ.
देश के 140 करोड़ वासियों का अपना एम्बिशन, ये मोदी का मिशन है।
मेरे साथियों, मैं आपको गारंटी देता हूं, आपका सपना ये मोदी का संकल्प है।
ಗ್ಯಾರಂಟಿ ಗ್ಯಾರಂಟಿ ಲೋಕ ಚುನಾವಣೆ ಗೆಲ್ಲೋಕೆ ದೇಶದಲ್ಲಿ ಗ್ಯಾರಂಟಿಯದ್ದೇ ಜಪ ನಡೆಯುತ್ತಿದೆ. Congress ಗ್ಯಾರಂಟಿಗೆ ಕೌಂಟರ್ ಆಗಿ ಬಿಜೆಪಿ ಪ್ರಣಾಳಿಕೆ ಬಿಡುಗಡೆ ಮಾಡಿದೆ. ಮೋದಿ ಗ್ಯಾರಂಟಿ ಘೋಷಣೆಯೊಂದಿಗೆ ಬಿಜೆಪಿ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಲಾಗಿದೆ. ಈ ಕುರಿತು ಬಿಜೆಪಿ ಸಾಕ್ಷ್ಯಚಿತ್ರ ಬಿಡುಗಡೆ ಮಾಡಿದೆ. ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್, ಇದು ಮೋದಿಯ ಸಂದೇಶ ಆಗಿದೆ. ಕಳೆದ 10 ವರ್ಷಗಳಲ್ಲಿ ಮೋದಿಯ ಸಾಧನೆ ಮಹತ್ತರವಾಗಿದೆ. ನಾನು ದೇಶದ ಅಭಿವೃದ್ಧಿಯನ್ನ ನಿಲ್ಲಿಸೋಕೆ ಬಿಡಲ್ಲ, ದೇಶವನ್ನ ತಲೆಬಾಗಲು ಬಿಡೋದಿಲ್ಲ ಅಂತ ಪ್ರಧಾನಿ ಮೋದಿ ಶಪಥವನ್ನೇ ಮಾಡಿದ್ದಾರೆ. ಗ್ಯಾರಂಟಿಯ ಮೂಲಕ ದೇಶವನ್ನೇ ಬದಲಾವಣೆ ಮಾಡ್ತೀನಿ ಅನ್ನೋ ಸಂದೇಶವನ್ನ ಸಾರಿದ್ದಾರೆ. ಮೋದಿ ಗ್ಯಾರಂಟಿ ಅಂದ್ರೆ ಸಂಪೂರ್ಣ ಈಡೇರಿಸೋದೇ ನಮ್ಮ ಗ್ಯಾರಂಟಿ ಆಗಿದೆ ಅಂತ Congress ಗ್ಯಾರಂಟಿಗೆ ಮೋದಿ ಕೌಂಟರ್ ಕೊಟ್ಟಿದ್ದಾರೆ. ಸೇವೆ, ಉತ್ತಮ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಆಡಳಿತ, ಬಡವರ ಕಲ್ಯಾಣ, ಇದು ಬಿಜೆಪಿಯ ಸಂಕಲ್ಪ. ಇದೇ ಮೋದಿಯ ಗ್ಯಾರಂಟಿ ಆಗಿದೆ.
ಹಳ್ಳಿ ಹಳ್ಳಿಗೂ ನೀರಿನ ಸೌಲಭ್ಯ, ಗ್ಯಾಸ್ ಕನೆಕ್ಷನ್, ಪಿಎಂ ಸೂರ್ಯ ಯೋಜನೆಯಲ್ಲಿ ಸೌರ ವಿದ್ಯುತ್ ನೀಡೋ ಭರವಸೆಯೂ ನೀಡಲಾಗಿದೆ. ಇನ್ನು ಆಯುಷ್ಮಾನ್ ಯೋಜನೆಯಲ್ಲಿ 5 ಲಕ್ಷದವರೆಗೆ ಆರೋಗ್ಯ ವಿಮೆ ಕೊಡಲಾಗ್ತಿದೆ. ಇದು ಬಿಜೆಪಿಯ ಸಂಕಲ್ಪ, ಮೋದಿ ಗ್ಯಾರಂಟಿ. ಮಧ್ಯಮ ಬಡವರ್ಗದವರ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಪ್ರತಿ ವರ್ಗದ ಅಭಿವೃದ್ಧಿಗೆ ಹೆಚ್ಚಿನ ಶ್ರಮ ವಹಿಸಲಾಗಿದೆ. ಇದು ಬಿಜೆಪಿಯ ಸಂಕಲ್ಪ, ಮೋದಿ ಗ್ಯಾರಂಟಿ. ಒಟ್ಟಾರೆಯಾಗಿ ಲೋಕಸಮರ ಗೆಲ್ಲೋಕೆ Congress ಗೆ ಕೌಂಟರ್ ಆಗಿ ಮೋದಿ ಗ್ಯಾರಂಟಿ ಬಿಡುಗಡೆ ಮಾಡಲಾಗಿದೆ. ಆದರೆ ಅದೆಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೋ ಕಾದು ನೋಡಬೇಕಿದೆ. Bureau report, TV9.
ಇನ್ನು ಬಿಜೆಪಿಯ ಈ ಪ್ರಣಾಳಿಕೆ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಕೊಟ್ಟಂತ ಭರವಸೆ ಏನಾಯಿತು? 15 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು, ಒಂದೊಂದು ಅಕೌಂಟ್ ಹಾಕ್ತೀವಿ ಅಂತ ಹಾಕಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ.
ಈಗ ಮಾಡಿರೋ ಹೇಳಿದ್ದರಲ್ಲ, ಈಗ ಅವನ್ನೆಲ್ಲ ಜಾರಿ ಮಾಡಿದ್ರ? ಇಲ್ಲಿವರೆಗೆ ಮಾಡಿದ್ರಲ್ಲಪ್ಪ, ಅವು ತಾನೇ ಚರ್ಚೆ ಆಗಬೇಕಾಗಿರೋದು. ಹಾಂ, 15 ಲಕ್ಷ ತಂದು ಕೊಟ್ರ? 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರ? ರೈತರ ಆದಾಯ ಡಬಲ್ ಮಾಡಿದ್ರ? ಹಾಂ, ಮೇಕ್ ಇನ್ ಇಂಡಿಯಾ ಮಾಡಿದ್ರ? ಹಾಂ, ಅಚ್ಚೇ ದಿನ ಆಯೋಗ ಅಂತ ಹೇಳಿದ್ರು ಬಂತ? ಎಲ್ಲ ಆಹಾರ ಪದಾರ್ಥಗಳು, ಅಗತ್ಯ ವಸ್ತುಗಳ ಬೆಲೆಗಳೆಲ್ಲ ಕಡಿಮೆ ಆಗ್ಬಿಟ್ವಾ? ಹೇಳ್ತಾರೆ. ಈಗ ಕರ್ನಾಟಕದಲ್ಲಿ 2018ರಲ್ಲಿ BJPಯವರು 600 ಭರವಸೆಗಳನ್ನು ಕೊಟ್ಟರು, 60 ಭರವಸೆಗಳನ್ನು ಈಡೇರಿಸಲಿಲ್ಲ. ಇದರಿಂದ ಅವರು ಭರವಸೆಗಳು ಯಾವತ್ತೂ ಈಡೇರಿಸಿಲ್ಲ, ಮುಂದೆನೂ ಈಡೇರಿಸಲ್ಲ.